ಆದ್ರೆ ಉತ್ಪಾದನೆ ಆದದ್ದು ಅಲ್ಲಿ ಗುಣಮಟ್ಟದಿಲ್ಲ. ಆ ಗುಣಮಟ್ಟದ ಆಹಾರದಿಂದ ನಮಗೆ ಏನಾಗೈತಿ, ನಿರೋಧಕ ಶಕ್ತಿ ಜನರಲ್ಲಿ ಕಮ್ಮಿ ಆಗತೈತಿ. ಅದಕ್ಕೆ ಇನ್ನು ಮ್ಯಾಗ ನಾವು ಏನಾಗೈತಿ, ಈಗಾಗಲೇ ಉತ್ಪಾದನೆ ಮಾಡೀವಿ. ಆ ಬಾಡಿನ ಉತ್ಪಾದನೆಯನ್ನು ಒಳ್ಳೆಯ ಗುಣಮಟ್ಟದ ಆಹಾರ ತಯಾರು ಮಾಡ್ಬೇಕಾಗೈತಿ. ಆ ಗುಣಮಟ್ಟದ ಆಹಾರ ತಯಾರಾಗಬೇಕಾಯ್ತಪ್ಪ ಅಂತಂದ್ರೆ ಸಾವಯವ ಪದ್ಧತಿ ಅಳವಡಿಸ್ಬೇಕಾಗ್ತೈತಿ. ಸಾವಯವ ಪದ್ಧತಿ ಅಳವಡಿಸ್ಬೇಕಾಯ್ತಂದ್ರೆ ನಮ್ಮನ್ನು ಎತ್ತು ಇರಬೇಕಾಗ್ತೈತಿ. ಎತ್ತಿನ ನಂದಿನ ಬಳಕೆ ಆದ್ರೆ ಮಾತ್ರ ನಮಗೆ ಸಾವಯವ ಗೊಬ್ಬರ ತಯಾರು ಮಾಡಿಕೊಂಡು ಮಣ್ಣಿನಲ್ಲಿ ಹಾಕಿ ಭೂಮಿಯನ್ನು ಎಷ್ಟೋ ಸಾವಿರಗಟ್ಟಲೆ ಕೋಟಿಗಟ್ಟಲೆ ವರ್ಷಗಟ್ಟಲೆ ಅದನ್ನು ಸಹ ಒಳ್ಳೆಯ ಗುಣಮಟ್ಟ ಇಟ್ಕೊಂಡು ಆಗ ಆಗ್ತೈತಿ. ಈಗ ಒಂದು ವೇಳೆ ನಾವು ನಂದಿ ಸಾಕಲಿಲ್ಲಪ್ಪ ಅಂತಂದ್ರೆ, ಸಾವಯವ ಪದ್ಧತಿ ಅನುಕರಣೆ ಮಾಡಲಿಲ್ಲ ಅಂತಂದ್ರೆ, ಕೇವಲ ರಸಗೊಬ್ಬರದಿಂದಲೇ ನಾವು ಕೃಷಿ ಮಾಡ್ಕೊತ ಹೋದೆವು ಅಂತಂದ್ರೆ ಒಂದು ದಿವಸ ಭೂಮಿ ಪೂರಾ ಬರಡಾಗಿ ಯಾವುದೇ ಉತ್ಪಾದನೆ ನಿಂತು ಬಿಡ್ತೈತಿ. ಅವಾಗ ನಮಗೆ ಒಳ್ಳೆಯ ಸಮಸ್ಯೆ ಭಾಳ ಆಗಿ ಹೊರದೇಶಕ್ಕೆ ಮತ್ತೆ ನಾವು ಅವಲಂಬನೆ ಆಗ್ಬೇಕಾಗ್ತೈತಿ. ಅದಕ್ಕೆ ಅದನ್ನು ಆಗ್ಬಾರ್ದು ಅಂತ ತಿಳ್ಕೊಂಡು ನಾವು ಈಗ ಕೃಷಿ ಪದವಿ ಸಂಘದಿಂದ ಈ ಎತ್ತುಗಳ ನಂದಿಗಳನ್ನು ಉಳಿಸಿ ಬೆಳೆಸಿ ಅಂತ ತಿಳ್ಕೊಂಡು ಆಂದೋಲನ ಮಾಡ್ತಾ ಇದ್ವಿ. ಈ ನಿಮಿತ್ತಿನಲ್ಲಿ ನಾಳೆ ಮೂವತ್ತನೇ ತಾರೀಕಿಗೆ ನಮ್ಮ ಜ್ಞಾನ ಯೋಗಿ ಸಿದ್ದೇಶ್ವರ ಸ್ವಾಮಿಗಳ ಹುಟ್ಟೂರಾದಂಥ ಬಿಜ್ಜರಿಗೆಯಲ್ಲಿ ಮುನ್ನೂರ ಮೂವತ್ತು ನಂದಿ ಜೊತೆಗಳನ್ನು ಮೆರವಣಿಗೆ ತಗೊಂಡು ಅಲ್ಲೊಂದು ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಅದಕ್ಕೂ ಸದ್ಯಕ್ಕೆ ಎಲ್ಲ ಸುತ್ತಮುತ್ತ ಹಳ್ಳಿ ಜನರು ಇದಕ್ಕೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಎಲ್ಲ ಹಳ್ಳಿಯವರು ತಾವಾಗೇ ತಮ್ಮ ಊರಿನಿಂದ ಎಷ್ಟೆಷ್ಟು ಎತ್ತುಗಳದಾವು ಎಲ್ಲರೂ ಚಕ್ರ ಹಿಡ್ಕೊಂಡು ಚಕ್ರ ಹಿಡ್ಕೊಂಡು ಬಿಜ್ಜರಿಗೆ ಬರ್ಲಾಕತ್ತಾರ. ಇದು ನೋಡಿದ್ರೆ ಹಳ್ಳಿ ಜನರಿಗೆ, ಹಳ್ಳಿ ರೈತರಿಗೆ ನಂದಿ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ತಿಳ್ಕೊಂಡು ಹಂಬಲಿದೆ. ಅದಕ್ಕೆ ಸರ್ಕಾರದವರು ಎತ್ತುಗಳು ಉಳಿಸ್ಲಿಕ್ಕೆ ಮತ್ತು ಬೆಳೆಸಲಿಕ್ಕೆ ಏನಾದರೂ ಪ್ರೋತ್ಸಾಹ ಕೊಟ್ಟರೆ ಎಷ್ಟೋ ಈಗ ಗ್ಯಾರಂಟಿ ಸ್ಕೀಮ್ಗಳು ಅದಾವಲ್ಲ, ಇದು ಒಂದು ಗ್ಯಾರಂಟಿ ಸ್ಕೀಮ್ ತಗೊಂಡು ಮಾಡಿದ್ರೆ ರೈತರ ಅನುಕೂಲ, ನಮ್ಮ ಭೂಮಿಗೆ ಅನುಕೂಲ ಮತ್ತು ನಮ್ಮ ಭೂಮಿ ಫಲವತ್ತದಾಗಿ ಕಾಯಂ ಉಳಿತೈತೆ ತಿಳ್ಕೊಂಡು ನಾನು ಅನಿಸ್ತಾ ಇದ್ದೀನಿ. ತನ್ನ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ನಮ್ಮ ಪಕ್ಕದಲ್ಲಿ ಶ್ರೀಯುತ ವೆಂಕಟಗೌಡ ಪಾಟೀಲ್ ತಿಳ್ಕೊಂಡು ನಮ್ಮ ಬಿಜಾಪುರ ಜಿಲ್ಲಾ ಕೃಷಿಕ ಸಮಾಜ ಸದಸ್ಯರು, ಮುದ್ದೇಬಿಹಾಳ ತಾಲೂಕಿನ ಕೃಷಿ ಸಮಾಜದ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಕೃಷಿ ಪದವಿ ಸಂಘದ ಸದಸ್ಯರು ಇದ್ದಾರೆ, ನಿರ್ದೇಶಕರು ಇದ್ದಾರೆ. ಅವರು ಒಂದೆರಡು ಮಾತು ಮಾತಾಡಿದ್ದಾರೆ. ವೆಂಕಟಗೌಡ ಮಾತಾಡ್ತಾರೆ.
ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರಂದು ಪೂಜ್ಯ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮೀಜಿಯವರ ಮೂರನೇ ಪುಣ್ಯಸ್ಮರಣೆ ಅಂಗವಾಗಿ ಬಿಜ್ಜರಗಿ ಗ್ರಾಮದಲ್ಲಿ ಮುನ್ನೂರ ಮೂವತ್ತು ಜೋಡೆತ್ತಿನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಉದ್ದೇಶ ಇಷ್ಟೇ, ಮಣ್ಣು ಉಳಿಸಬೇಕು, ನಂದಿಯನ್ನು ಉಳಿಸಬೇಕಂತ ಉದ್ದೇಶ ಇಟ್ಟುಕೊಂಡು ಈ ಕಾರ್ಯಕ್ರಮಗಳನ್ನು ರೂಪುರೇಷೆಗಳನ್ನು ಹಾಕೊಂಡಿದ್ದೀವಿ ನಾವು. ಇವತ್ತಿನ ದಿನಮಾನಗಳಲ್ಲಿ ಇವತ್ತಿನ ಎರಡು ಸಾವಿರ ಇಪ್ಪತ್ತೈದು ರೈತ ದಿನಾಚರಣೆಯ ಉದ್ದೇಶ ಏನಪ್ಪಾ ಅಂದ್ರೆ, ಮುಂದಿನ ಪೀಳಿಗೆಗಾಗಿ ಮಣ್ಣು ಮತ್ತು ಏನಿದೆ ಈ ನೀರುಗಳನ್ನು ಫಲವತ್ತಾದ ಮತ್ತು ಉ- ಉತ್ತಮವಾದ ಶುದ್ಧವಾದ ಮಣ್ಣು ಮತ್ತು ನೀರನ್ನು ಮುಂದಿನ ಪೀಳಿಗೆ ಉಳಿಸುವಂಥ ಉದ್ದೇಶನೇ ಎರಡು ಸಾವಿರ ಇಪ್ಪತ್ತೈದರ ವಿ- ರೈತ ದಿನಾಚರಣೆ ಉದ್ದೇಶ. ಆ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೋತಾ ಇದ್ದೀವಿ. ಇವತ್ತು ನಂದಿಗಳನ್ನು ಉಳಿಸೋದ್ರಿಂದ ಭೂಮಿಯಲ್ಲಿ ಸಾವಯವ ಇಂಗಾಲ ಹೆಚ್ಚು ಮಾಡಿದರೆ ಫಲವತ್ತತೆ ಹೆಚ್ಚಾಗುತ್ತೆ, ಬೆಳೆಗಳು ಕೂಡ ಹೆಚ್ಚು ಫ- ಫಲವತ್ತತೆಯನ್ನು ಫಲವತ್ತತೆಯಾದ ಒಳ್ಳೆ ಮುಖ್ಯವಾದ ಒಂದು ಶುದ್ಧವಾದ ಬೆಳೆಯನ್ನು ಬೆಳಿಬೋದು. ಆ ಬೆಳೆ ಉಣ್ಣೋದ್ರಿಂದ ನಾವು ಆರೋಗ್ಯವಾಗಿ ಬಹಳ ದಿವಸ ಈ ಭೂಮಿ ಮೇಲೆ ಬದುಕಬಹುದು. ಇವತ್ತಿನ ದಿನಮಾನಗಳಲ್ಲಿ ತಾವು ಕಾಣ್ತಾ ಇದ್ದೀರಿ, ರೋಗ ಮುಕ್ತವಾದಂಥ ನಾವು ಜನರನ್ನು ಕಾಣ್ತಾ ಇದ್ದೀವಿ. ಇವತ್ತ ಏನಾಗಿದೆಯಪ್ಪ ಅಂದ್ರೆ ಸಮಾಜದಲ್ಲಿ ಲೈಫ್ ಸ್ಪ್ಯಾನ್ ನೋಡ್ತಾ ಇದೀವಿ ನಾವು, ಹೆಲ್ತ್ ಸ್ಪ್ಯಾನ್ ಯಾರು ನೋಡ್ತಾ ಇಲ್ಲ. ಎಲ್ಲ ರೋಗ ಇಟ್ಟುಕೊಂಡು ನಾವು ನೂರು ವರ್ಷ ಬದುಕೋದಕ್ಕಿಂತ ಆರೋಗ್ಯವಂತರಾಗಿ ಒಂದು ಐವತ್ತಾರು ಅರವತ್ತು ವರ್ಷ ಬದುಕಿದ್ರೆ ಅದು ಒಂದು ಒಳ್ಳೆ ಉದ್ದೇಶ ನಮ್ಮದು. ಆ ಉದ್ದೇಶ ಇಟ್ಟುಕೊಂಡು ಇವತ್ತು ನಾವು ಸಾವಯವ ಬೆಳಿಬೇಕು, ನಂದಿಯನ್ನು ಬ- ಉಳಿಸ್ಬೇಕು, ಫಲವತ್ತಾದ ಮಣ್ಣನ್ನು ಉಳಿಸ್ಬೇಕು, ಶುದ್ಧವಾದ ನೀರು, ಶುದ್ಧವಾದ ಗಾಳಿಯನ್ನು ಮುಂದಿನ ಪೀಳಿಗೆಗೆ ನಾವು ಬಿಟ್ಟುಕೊಟ್ಟು ಹೋದಾಗ ಮಾತ್ರ ಈ ಭೂಮಿ ಈ ಉಳಿತದ ಅಂತ ನನ್ನ ಈ ಅಭಿಪ್ರಾಯನ ಇಲ್ಲಿಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ.
ಆಯ್ತು ಸರ್.